ರಶ್ಮಿ, ನಾ ಬಂದಿದ್ದು ನಿನಗೆ ಇಷ್ಟ ಆಗ್ಲಿಲ್ಲನ?
ಹೋಗ್ರಿ, ನಿಮ್ ಕೂಡ ಮಾತಾಡಂಗಿಲ್ಲ ನಾನು. ನಿನ್ನೆ ಆಟೋತನ ನಂಗೆ ಕೂಡ ಫೋನೇ ಮಾತಾಡೀರಿ. ಹಾ, ಬರ್ತೀನಿ ಅಂತ ಒಂದು ಒಂದು ಮಾತು ಹೇಳಿಲ್ಲ ನೀವು. ಯಾಕ್ರಿ ಹಂಗತಿ ಮಾಡಿದ್ರಿ?
ಸರ್ಪ್ರೈಸ್ ಆಗಿದಿರ್ಲಿ ಅಂತ ಹಂಗತಿ ಮಾಡಿದೆ, ಅಷ್ಟಕ್ಕ ಸಿಟ್ಟು ಮಾಡ್ಕೊಂಡದನ. ನೋಡು, ನಿನ್ ಸಂಬಂಧ ನಾನು ಎರಡು ದಿನ ರಜೆ ತಗೊಂಡ್ ಬಂದೀನಿ. ಹಾ, ಈಗ ಸಿಟ್ಟು ಮಾಡ್ಕೊಂಡು ಕೂಡ್ಬೇಡ ನೀನು.
ಏನ್ ಬೇಡ ಹೋಗ್ರಿ. ಅಲ್ಲ, ಹ್ಮ್ ನೀವೇನು ಮತ್ತೆ ಇವತ್ತಿರ್ತೀರಿ, ನಾಳೆ ರಾತ್ರಿ ಹೋಗ್ಬಿಡ್ತೀರಿ. ಹ್ಮ್ ನನ್ನ ಪರಿಸ್ಥಿತಿ ಏನಂತೇಳಿ ಒಂದೀಟರ ಅರ್ಥ ಮಾಡ್ಕೊಂಡಿರ ನೀವು.
ನನಗೂ ಎಲ್ಲ ಅರ್ಥ ಆಗುತ್ತೆ. ಏನ್ ಮಾಡೋದು, ನನ್ನ ಕೆಲಸನ ಅಂತದೈತಿ. ಈಗ ಕ್ವಾರ್ಟರ್ಸ್ ಅದು ಇಲ್ಲ, ನೀನ್ ಕರ್ಕೊಂಡು ಹೋಗಕ್ ಆಗಂಗಿಲ್ಲ. ಇನ್ನೊಂದ್ ಸ್ವಲ್ಪ ದಿನ ಆಗಿಂದ ನಾನು ಕರ್ಕೊಂಡು ಹೋಗ್ತೀನಿ.
ನನಗಿಲ್ಲಿ ಇರಕ್ ಆಗವಲ್ದು. ನಾನು ಈ ಸತಿ ನಿಮ್ ಕೂಡ ಬರ್ತೇನ್ರಿ.
ಈಗ ಅಷ್ಟು ದೂರಿಂದ ನಿನ್ನಂತ ಏನ್ ನೋಡಕ್ ಬಂದೀನಿ, ಬರೀ ಜಗಳ ಮಾಡೋದನ್ನ. ಹಾ,
ನನಗ ಇಲ್ಲಿ ಎಷ್ಟು ಕಷ್ಟ ಆಗತ್ತದ ಗೊತ್ತನ? ನಾ ಇಲ್ಲೆಲ್ಲ ಹೊಲಕ್ಕೆ ಹೋಗ್ಬೇಕು, ಮನೆ ಕೆಲಸ ಎಲ್ಲ ಮಾಡ್ಬೇಕು, ತುಂಬಾ ಕಷ್ಟ ಆಗತೈತಿ. ನನ್ನ ಅತ್ತಿ ನಶಿನ್ಯಾಗೆಲ್ಲ ಎಬ್ಬಿಸ್ತಾರ ಗೊತ್ತನ?
ಅದೆಲ್ಲ ನನಗೆ ಗೊತ್ತೈತಿ. ಮತ್ತೆ ಹೆಣ್ಮಕ್ಳಿಂದ ಎಲ್ಲ ಕೆಲಸ ಮಾಡ್ಲೇಬೇಕು. ಮತ್ತ ಈಗ ನಾನು ನಿನ್ ಕರ್ಕೊಂಡು ಹೋಗ್ತೀನಿ. ನಾನು ಆರು ಗಂಟೆ ಅಂದ್ರೆ ಹೋಗ್ಬೇಕು. ಮತ್ತೆ ನನಗೆ ನೀನು ಊಟಕ್ಕೆ ಬಾಕ್ಸ್ ಮಾಡ್ಬೇಕಿಲ್ಲ, ನಶಿನಿಗೆ ಇಳಬೇಕಿಲ್ಲ. ನಾಳೆ ಮಕ್ಕಳಾಗಿಂದ ನೀನ್ ನಶಿ ನಶಿನಿಗೆ ಇಳಬೇಕಿಲ್ಲ. ಇಲ್ಲೆಲ್ಲ ಎದ್ದು ರೂಢಿ ಮಾಡ್ಕೊಂಡೆ ಅಂದ್ರ ಮುಂದೆ ನಿನಗ ಹರವಾಳ ಆಗುತ್ತೆ. ಅದಕ್ಕೆ ಅವ್ವ ನಿನ್ನ ನಶಿನಾಗೆ ಎಬಸ್ತಾಳ. ಹೊಲಕ್ಕೆ ಹೋಗೋದಂದ್ರ ಅದು ಯಾರ್ದನ ಮನಿ ಬಾಳೆ ನಮ್ದ ಹೋದಿಲ್ಲ. ಏನ್ ದಿನ ಕರ್ಕೊಂಡು ಹೋಗ್ತಾರನ? ಏನೋ ಒಂದೊಂದ್ಸತಿ ಆಳ್ ಬಂದಿರಂಗಿಲ್ಲ, ಕರ್ಕೊಂಡು ಹೋಗ್ತಾರ. ನಮ್ಮ ಮನಿ ಬಾಳೆ ನಾವು ಮಾಡ್ಬೇಕು. ಇದನ್ನೆಲ್ಲ ಹಚ್ಕೋಬಾರ್ದು ಬಂಗಾರ. ಅವ್ವ ಏನ ಮಾಡಿದ್ರು ಅದಕ್ಕ ಒಂದು ಅರ್ಥ ಇರ್ತೈತಿ.
ಹೋಗ್ರಿ, ನಾನು ಮಾತಾಡ್ಸ್ಬೇಡ್ರಿ ನೀವು. ಹ್ಮ್ ಮೊನ್ನೆ ನನ್ನ ಹತ್ರ ಸುಳ್ಳು ಹೇಳಿದ್ರಲ್ಲ, ಸೀರೆ ನೀವು ಕೊಟ್ಟೇನಂತೇಳಿ. ನಾನು ಎಷ್ಟು ಆಸೆಯಿಂದ ನಮ್ಮ ಮನೆಯವ್ರು ಕಳ್ಸಾರಂತ ಅನ್ಕೊಂಡೆ. ಆದ್ರ ಹಿಂದೆಗಡೆ ಗೊತ್ತಾತ್ಲ, ಭಾಳ ಬೇಜಾರಾತ್ ನನಗ, ನನ್ನ ಹತ್ರ ನೀವು ಸುಳ್ಳು ಹೇಳಿದ್ರಿ ಅಂತೇಳಿ.
ನನ್ನ ಮಾತೊಂದಿಟ್ಟು ಕೇಳಿಲ್ಲ, ಹೊಳ್ಳಿಲ್ಲ.
ಹ್ಮ್ ನಂಗೆಲ್ಲ ಗೊತ್ತೈತಣ, ನನ್ನ ಬಗ್ಗೆ ನಿಮ್ಗೇನು ಅನ್ಸಂಗೇ ಇಲ್ಲ.
ಹೊಳ್ಳಿಲ್ಲ, ಹೇಳ್ತೀನಿ ಕೇಳಿಲ್ಲ. ನನಗದೇನು ಸೀರೆ ಬಗ್ಗೆ ಅದು ಏನೂ ಗೊತ್ತಿಲ್ಲ. ನನಗೆ ಅವ್ವ ನಿನಗೆ ಸೀರೆ ಕೊಟ್ಟ ಮೇಲೆ ಹೇಳಂದಿಂದ ಗೊತ್ತು ನನಗೆ, ಅಲ್ಲಿವರೆಗೂ ಗೊತ್ತೇ ಇಲ್ಲ. ಯಾಕಂದ್ರೆ ನಾನು ನಿನ್ ಬಿಟ್ಟು ಹೋಗಿರ್ತೀನಿ, ಮತ್ತ ನೀ ಮನ್ಸಿಗೆ ನೋಸ್ಕೋಬಾರ್ದು, ಮನ್ಸಿಗೆ ನೋವು ಮಾಡ್ಕೋಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ಅವ್ವ ಆ ರೀತಿ ನನಗೆ ಹೇಳಂತ ಹೇಳಿದ್ಲು. ನೀ ನೋಡಿದ್ರೆ ಹಿಂಗತಿ ಮಾಡ್ತೀಯಲ್ಲ ಬಂಗಾರ, ನಾ ಎಷ್ಟೋ ದಿನದ ನಂತರ ಆ ಬಂದೀನಿ, ಈಗ ನೋಡಿದ್ರೆ ಬರೀ ಜಗಳ ಮಾಡ್ಕೊಂತ ನಿಂತಿ.
ಜಗಳ ಮಾಡ್ಲಾರ್ದೆ ಇನ್ನೇನ್ ಮಾಡ್ತಾರ? ನೀವು ನನ್ ಕೂಡ ಚಂದಗೂ ಮಾತಾಡಂಗಿಲ್ಲ. ನನಗಿಲ್ಲಿ ಭಾಳ ಬೇಸರ ಆಗತ್ತ.
ಬರೇ ನಿಮ್ದ ಹೇಳ್ತೀರಿ ನೀವು, ನನ್ನ ಕಷ್ಟ ನಿಮ್ಗೇನು ಗೊತ್ತು?
ನನಗೂ ನೀನು ಕಷ್ಟ ಗೊತ್ತು. ಹ್ಮ್, ಸ್ವಲ್ಪ ದಿನ ಎಲ್ಲ ಸರಿ ಹೋಗುತ್ತೆ. ಈಗೇನು ಬರೀ ಜಗಳ ಮಾಡೋದ ಮತ್ತೆ ಏನಾದರೂ? ಹ್ಮ್ ಬರೀ ಹಿಂಗ ಜಗಳ ಮಾಡ್ಕೊಂತ ಹೋಗೋದೇನು? ನಾವು ಹೋಗೋ ಮಟ್ಟ ಜಗಳನ ಮಾಡ್ತೀನಿ ಹೆಂಗ?
ಹ್ಮ್, ಹೋಗ್ರಿ.
ಸರಿ ಆತ್ ಹಂಗಾದ್ರೆ ಹೊಳಗೆ ಹೋಗ್ಬಿಡ್ತೀನಿ ತಗೋ.
ಹ್ಮ್, ರೀ ನೀವೇನು ನಾ ಹಂಗ ಸುಮ್ಮ ತಮಾಷೆಗಂದ್ರ ಹೊಂಟ ಬಿಟ್ರಲ್ಲ. ನನಗ ದಿನ ನಿಮ್ಮ ಜೀವನ ಅನ್ಸುತ್ತ ಗೊತ್ತನ?
ನನಗೆ ಗೊತ್ತು ಬಂಗಾರ, ನನಗೆಲ್ಲ ಅರ್ಥ ಆಗುತ್ತೆ.
ನನಗಂತ ಏನು ತೊಗೊಂಬಂದಿರಿ ನೀವು?
ನಿನಗ ನಾನ ಬಂದೇನಿಲ್ಲ, ಮತ್ತೆ ನಿನಗೆ ಯಾಕೆ ಗಿಫ್ಟು? ನಾನ ನಿನಗೊಂದು ದೊಡ್ಡ ಗಿಫ್ಟು.
ಹ್ಮ್ ಏನು ತಂದಿಲ್ಲ ನೀವು ನನಗಂತೇಳಿ.
ನಿಜವಾಗ್ಲೂ ನಾ ಏನೂ ತಂದಿಲ್ಲ. ಯಾಕೆ ಹೇಳು, ನನಗೆ ಬರೋ ಪ್ಲ್ಯಾನನ ಇದ್ದಿದ್ದಿಲ್ಲ. ಹಿಂದೆಗಡೆ ನನಗೆ ಬರೋ ಪ್ಲ್ಯಾನ್ ಆಯ್ತು. ನಾನು ನಿಜವಾಗ್ಲೂ ಏನೂ ತೊಗೊಂಬಂದಿಲ್ಲ. ಹ್ಮ್ ನನ್ ತರಾಕ್ ಆಗಿಲ್ಲ. ನೆಕ್ಸ್ಟ್ ಟೈಮ್ ಬಂದಾಗ ತರ್ತೀನಿ ಆಯ್ತಾ?
ಚಂದ್ರು ಚಂದ್ರು
ತಡಿ, ಅವು ಎದಕ್ಕೆ ಕರೆಯಕತ್ತಾಳ. ಹಾ ಬಂದ್ಬಿವ.
ಥು, ಎಂಥ ಜನಗಳು ಭಾಳ ದಿನಕ್ಕೆ ಬಂದಾನ. ಆ ಇಬ್ರು ಗಂಡ ಹೆಂಡತಿ ಪಾಪ ಒಟ್ಟಿಗೆ ಏನೋ ಪರ್ಸನಲ್ ಆಗಿ ಮಾತಾಡ್ತಿರ್ತಾರ. ನಾ ಹೋಗ್ಬೇಕು ಹೋಗ್ಬಾರ್ದು ಅನ್ನೋ ಜ್ಞಾನ ಇಲ್ಲನ? ಆಲೇ ಬಂದ್ಬಿಟ್ಲು ಚಂದ್ರು ಅಂತ ಹೇಳಿ. ಚಂದ್ರು ಬೈಕೋಬೇಡಪ್ಪ. ಅದೇನಂದ್ರ ನಿಮ್ಮ ಸುನಂದಕ್ಕರ ಅಪ್ಪದನ್ಲ, ಅವನಾಟ ಮಾತಾಡ್ಸ್ಕೊಂಬರ್ರಿ ಹೋಗಿ, ಪಾಪ ಹಾರ್ಟ್ ಅಟ್ಯಾಕ್ ಆಗೈತಿ. ಹ್ಮ್ ಯಾಕ ಎಲ್ಲರೂ ಮಾತಾಡ್ಸ್ಕೊಂಬಂದಾರ, ಅವ್ರು ಬರೋದ ಎರಡು ದಿನ ಬಂದಾರ, ಈಗ ನಾವು ಹೋಗ್ಬೇಕಲ್ಲ ಮಾತಾಡ್ಸ್ಕೊಂಬರಾಕ. ಈಗಿನ ಅಂಕರು ತೀರಾ ಆತ, ಎಟ್ರ ಇರ್ಬೇಕು ಈಗಿದ ಮಾತಾಡ್ಸ್ಕೊಂಬರಕ್ ಹೋಗ್ಬೇಕಂತ. ಬರೋದ ಎರಡು ದಿನ ಬಂದ್ರೆ ಮತ್ತೆ ಮಾತಾಡ್ಸಕ್ ಹೋಗ್ಬೇಕು. ನನ್ನ ಗಂಡ ನನ್ನ ಜೊತೆ ನನ್ನ ಗಂಡ ಚೆನ್ನಾಗಿದ್ರೆ ನಮ್ಮ ಅತ್ತಿಗೆ ಸಹಿಸ್ಕೊಳಕ್ ಆಗೋದೇ ಇಲ್ಲ.
ಹ್ಮ್ ಆಯ್ತಾಳವ್ವ, ಹೋಗ್ಬರ್ತೀನಿ ಹಂಗಾದ್ರೆ.
ಅತ್ತಿ ಅವ್ರು ಎರಡು ದಿನ ರಜಾ ತೊಗೊಂಬಂದಾರ, ಮೊನ್ನೆ ನೀವು ಹೋಗಿ ಮಾತಾಡ್ಸ್ಕೊಂಬಂದಿರಿ, ಭಾವಾರ ಹೋಗಿ ಮಾತಾಡ್ಸ್ಕೊಂಬಂದಾರ. ಈಗ ಇಬ್ರು ಗಂಡ ಹೆಂಡತಿ ಹೋಗಿ ಬಂದ್ರ ಹೆಂಗಿರ್ತತಿ ಹೇಳು, ಹೌದಿಲ್ಲ? ಹಂಗ ರಶ್ಮಿಯರ್ ತವ್ರ ಮನೆಗೆ ಕರ್ಕೊಂಡು ಹೋಗ್ಬಾರಪ್ಪ. ಭಾಳ ದಿನ ಆತು ಲಗ್ನ ಆಗಿಂದ ಆಕಿನೂ ಎಲ್ಲಿ ತವ್ರ ಮನೆಗೆ ಹೋಗಿಲ್ಲ, ಆಕಿನ ಕರ್ಕೊಂಡು ಹೋಗ್ಬಾ. ಒಂದಿನ ಅವ್ರ ಮನೆ ವಸ್ತಿ ಇದ್ದು ಮರ್ದಿನ ಬಾಯಪ್ಪ. ಅತ್ತಿ ಕರೆ ಹೇಳಕತ್ರಿ ಹೌದಿಲ್ರಿ? ನಮ್ಗ ಸುಳ್ಳು ತಗಲು ಮಾತಾಡಿ ಅಭ್ಯಾಸ ಇಲ್ಲ. ಮೊನ್ನೆ ನಿಮ್ಮ ಅತ್ತಿಗೂ ಆರಾಮ ಇದ್ದಿದ್ದಿಲ್ಲ, ಇಲ್ಲೇ ನಮ್ಮ ಕಡೆನೂ ಬಂದಿದ್ರು ಮಾತಾಡ್ಸಕ. ಮತ್ತ ಅಲ್ಲೇ ಹೋಗಿ ಮಾತಾಡ್ಸ್ಕೊಂಡ್ ಬಂದೆ ಅಂದ್ರೆ ಅವ್ರಿಗೆ ಸಮಾಧಾನ ಆಗತ್ತಾ? ಈಗಿನೂ ಕರ್ಕೊಂಡು ಹೋಗಿ ಮಾತಾಡ್ಸ್ಕೊಂಡ್ ಬಾ.
ಹ್ಮ್ ಆಯ್ತವ.
ಅಲ್ಲತ್ತಿ ಇದನ್ನ ಸುನಂದಕ್ಕರ ಅಪ್ಪರ್ನ ನೀವು ಮಾತಾಡ್ಸ್ಕೊಂಡ್ ಬಂದಿರ್ಲ, ಮತ್ತ್ಯಾಕ ನಾವಿಬ್ರು ಹೋಗ್ಬೇಕು? ನಾವ್ ಸೀದಾ ನಮ್ಮ ತವ್ರ ಮನೆಗೆ ಆಟ ಹೋಗಿ ಬರ್ತೀವಲ್ರಿ. ಯಾವ ಶಾನಕ್ಕೆ ಸುಮ್ ಕುಂದ್ರು, ನೀನು ಕೂಡ ನಮ್ಗ ಮಾತಾಡಕ್ ಆಗಂಗಿಲ್ಲವ. ಹೊತ್ತೊಂದು ಬಾಳಾಗಿತ್ತಮ್ಮ. ಅಲ್ಲೇ ದಾರ್ಯಾಗ ನಿನ್ ಹೆಂಡತಿಗೆ ಒಂದಿಟ್ಟ ತಿಳಿಸಿ ಹೇಳಪ್ಪ, ಎದಕ್ಕೆ ಹೇಳಿದ್ನಿ ಅಂತೇಳಿ. ಲಗುನ ತಯಾರಾಗ್ರಿ. ಹಾ ಇದೇನು ಅಲ್ಲಿಂದ ಸುಸ್ತಾಗಿ ಬಂದೀನಿ ಅವ್ವ ನನ್ನ ಊರಿಗೆ ಕಳ್ಸಕತ್ತಾಳ ಅನ್ನಕ್ ಹೋಗ್ಬೇಡ ತಮ್ಮ.
ಯವ್ವ, ನೀ ಏನ ಹೇಳಿದ್ರು ಅದ್ರ ಹಿಂದ ಒಂದು ಆ, ಅರ್ಥ ಇರ್ತತಿ, ಒಂದು ಉದ್ದೇಶ ಅನ್ನೋದು ಇರ್ತತಿ.
ನೀ ಹೆಂಗೆ ಹೇಳ್ತಿ ಹಂಗ ಬಿ.
ಅವು ಹೇಳ್ದಂಗ ಕೇಳ್ತಾನೆ ಎಲ್ಲ. ಅವ್ವ ಗೆರೆ ಹಾಕಿದ್ದು ದಾಟಂಗಿಲ್ಲ. ಮಾಡ್ತೀನಿ ಇನ್ನು ಎಷ್ಟು ದಿನ ಅಲ್ಲಿ ಜಮ್ಮು ಕಾಶ್ಮೀರಕ್ಕೆ ಹೋಗಿಂದ ನನ್ನಂತೇನೆ ಮಾಡ್ತೀನಿ. ನಾ ಹೇಳ್ದಂಗೆ ಕೇಳ್ಬೇಕು, ಹಂಗೆ ಮಾಡ್ತೀನಿ ನಾನು. ರಶ್ಮಿ, ಒಂದಿಟ್ಟು ನಾಷ್ಟ ಮಾಡಿ ಹೋಗು. ಯವ್ವ, ಇದನ್ನ ಭಗವಾನ ಹಾಕೊಂಡು ಹೋಗಕ್ಕೆ ಹೋಗಬೇಡ ಊರಿಗೆ. ಮೊದಲೇ ಸಲ ಗಂಡನ ಕೂಡ ತವ್ರ ಮನೆಗೆ ಹೊಂಟಿ, ಚಂದಂದು ಒಂದು ಸೀರೆ ಉಟ್ಕೋ. ಈ ಭಗವಾ ಸಿಗಾಕೊಂಡು ಅಡ್ಡಾಡಕ್ ಹೋಗ್ಬೇಡ. ಹ್ಞೂ ರೀ ಅತ್ತಿ. ಹೋಗಿ ಒಂದಿಟ್ಟು ನಾಷ್ಟ ಮಾಡು, ಒಂದಿಟ್ಟು ಚಾ ಮಾಡು ಅವಂಗ. ತನಗೇನು ಮಾಡಕ್ಕಿಂದ ಧಾಡೆ ಅದನ್ನು ನಾನ ಮಾಡ್ಬೇಕ. ನನ್ನ ಕಳಿಸಿ ತಾನು ಮಗನ ಕೂಡ ಮಾತಾಡೋಕಿ, ನನ್ನ ಬಗ್ಗೆ ಚಾಡಿ ಹೇಳುವಾಕಿ. ನಿನ್ ಕೂಡ ಅಟ್ ಮಾತಾಡೋದಿತ್ತು, ತಡಿತಮ್ಮ, ಕದ ಹಾಕಿ ಬರ್ತೀನಿ. ಎಲ್ಲಿ ಕದ್ದು ಕೇಳಿಸ್ಕೊಂತಾಳ ಬಾ ಅಂತೇಳಿ ಕದ ಹಾಕಿ ಮಾತಾಡಕತ್ತ ಮಗನ ಕೂಡ. ಎಂತ ಕೆಟ್ಟ ಬುದ್ಧಿ ಅದಾವ ನಮ್ಮ ಅತ್ತೆ ಹತ್ತಿರ.
ಹೇಳ್ಬೇವ.
ನಿನ್ ಹೆಂಡತಿಗೆ ಏನಾರ ತಂದಿ ಏನ? ಬರೇ ಕೈ ಹಂಗ ಬೀಸ್ಕೊಂತ ಬಂದಿ? ಬಾ ದಿನಕ್ಕ ಹುಡುಗಿ ನೋಡಕಂತ ಬಂದಿ.
ಯೋ ಬಿ, ನನಗ ಟೈಮ್ ಸಿಗ್ಲಿಲ್ಲ ಬಿ.
ನೋಡಪ್ಪ, ಆಕಿಗೂ ಆಸೆ ಆಕಾಂಕ್ಷೆಗಳು ಇರ್ತಾವ, ನಮಗೂ ಅರ್ಥ ಆಕತಿ. ಆಕಿಗೆ ಅಲ್ಲೇ ಆಕಿಗೆ ಏನು ಬೇಕ ಅಂತ ಅದನ್ನ ಕೊಡ್ಸು. ಆದ್ರೆ ಫೋನ್ ಕೇಳಿದ್ರೆ ಆ ದೊಡ್ಡ ಫೋನ್ ಕೊಡಿಸ್ಬೇಡ, ನಾ ಹೇಳ್ತೀನಿ ನೋಡು. ಫೋನ್ ಒಂದು ಬಿಟ್ಟು ಬೇಕಾದ ಕೊಡ್ಸು, ನಡಿತೈತಿ.
ಹ್ಮ್ ಆತ ಬಿ. ಅಲ್ಲ, ಆಕಿ ಕೇಳೋದ ಮೊದ್ಲೇಕ ಅದನ್ನ ಫೋನ್ ಯಾಕೆ ಕೊಡಿಸ್ಬೇಡಂತೀವಿ ಆಕಿಗೆ?
ಆಕಿಗೆ ಫೋನಿನ ನುಚ್ಚು ಭಾಳ ಐತೆ ಆತಮ್ಮ. ಅದು ಏನೇನ ನೋಡ್ಕೊಂತ ಕುಂತ ಬಿಡ್ತೈತಿ. ಮನಿ ದಗದ ಅನ್ನಂಗಿಲ್ಲ, ಬಿಡಂಗಿಲ್ಲ. ಬೆಳತಾನ ಅದನ್ನ ಚೆದಾರ್ ತುಂಬ ಹೊತ್ಕೊಂಡು ನೋಡ್ಕೊಂತ ಕುಂತ ಬಿಡ್ತಾಳ. ರಾತ್ರಿ ಒಂದೇನು ಎರಡೇನು ನೋಡ್ಕೊಂತ ಮಕ್ಕೊಂಬಿಡುದು, ಮುಂಜಾನೆ ಎದ್ದು ಹೇಳಕ್ಕಾಗಂಗಿಲ್ಲ. ಅದಕ್ಕೆ ಇದು ಸಜೂರಿ ಆಗಂಗಿಲ್ಲ. ಅದಕ್ಕೆ ಆಕಿಗೆ ದೊಡ್ಡ ಫೋನ್ ಕೊಡಿಸ್ಬೇಡ ಈಗ ಅಂಕತನ ಬೇಡ. ಆಕಿಗೆ ತಿಳುವಳಿಕೆ ಮಟ್ಟ ಕಡಿಮೆ ಇತ್ತಮ್ಮ. ತಿಳುವಳಿಕೆ ಬರ್ಲಿ, ಮುಂದೆ ಕೊಡ್ಸಾಕ್ ಬರ್ತತಿ.
ಆತು ಬರವ, ಒಟ್ಟ ರಿಂಗ್ ಮಾಸ್ಟರ್ ನೀನು. ತಿಳ್ಕೊಲಿಕ್ಕಂದ್ರ ಹೆಂಗ ತಿಳಿಸ್ಬೇಕು ಅನ್ನೋದು ಗೊತ್ತೈತಲ್ವೇ ನಿನಗ?
ಮತ್ತೆ ಹಂಗಾದಾಗ ಬಳೆ ಹಾಕವಪ್ಪ. ಏನು ಯಾರಾರ ಏನು ಕಲ್ತು ಬಂದಿರ್ತಾರ? ಈಗ ಪ್ರೀತಿಯಿಂದ ಹೇಳಿದ್ರ ಹ್ಮ್ ಕಣ್ಣಾಗ ಬಳ್ಳಾಡಿಸ್ತಾಳ. ಅದಕ್ಕೆ ಒಂದಿಟ್ಟು ಗೂಟ ಬಡದು ಹೇಳಿದ್ನಿ ಅಂದ್ರೆ ತಾನ ತಿಳ್ಕೊಂತಾಳ ಅಂತ. ಹ್ಮ್ ಆ ಸುನಂದ ಅವ್ರ ಮನೆಗೆ ಹೋಗಿಲ್ಲ, ಅಲ್ಲಿ ಒಂದಿಷ್ಟು ಹಣ್ಣು ತಗೊಂಡು ಹೋಗು. ಹಂಗ ನಿಮ್ಮ ಅತ್ತೆಯರ ಮನೆಗೆ ಮೊದಲೇ ಸಲ ಹೊಂಟಿಯಪ್ಪ, ಹಣ್ಣು ತಗೊಂಡು ಹೋಗು. ಹಂಗ ಏನಾರ ಸ್ವೀಟ್ ತಗೊಂಡು ಹೋಗು. ಹ್ಮ್ ಬರೀ ಕೈಲೇ ಬೀಸ್ಕೊಂತ ಹಂಗ ಹೋಗಿ ಎಲ್ಲಾನು ಕಲಿಸ್ಬೇಕಪ್ಪ ನಿಮಗ.
ಹ್ಮ್ ಆಯ್ತವ.
ಮೊನ್ನೆ ಅವ್ರ ಅಪ್ಪ ಅವ್ರವ್ವ ಕಳ್ಸಂದ್ರಪ್ಪ, ನಾನ ಬೇಕಂತ ಕಳಿಸ್ಲಿಲ್ಲ. ಅಲ್ಲಿ ಹೋದ್ರ ಈಕೆ ಮತ್ತೆ ಮಬ್ಬ ಆಗಿ ಬಿಡ್ತಾಳ. ಅವರು ಕುಂದ್ರಿಸಿ ಕೂಳ್ ಹಾಕಾರ, ಇದು ಹಂಗ ಕುಂತು ಕೂಳ್ ತಿಂದ್ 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 ಮತ್ತೆ ಡಿಸ್ ಅಂತ ಅಡ್ಯಾಡ್ತಾಳ. ಅದಕ್ಕೆ ಬ್ಯಾಡ ಅಂತೇಳಿ ಇಲ್ಲೇ ಒಂದಿಟ್ಟು ಈಕೆಗೆ ಕೆಲಸ ಕೊಟ್ರಾತಂತೆ ಬಿಟ್ಟಿನ ತಮ್ಮ. ಇಲ್ಲ ಅಂದ್ರೆ ಏನು ಕಲ್ಕೊಳಂಗಿಲ್ಲಪ್ಪ ಈ ಹುಡುಗಿ. ಸ್ವಲ್ಪ ಮಬ್ಬದಾಳ ಈಕಿ, ಬರೇ ಗುಡುಗುಡ್ದಂತ ಮಾತು ಹೇಳ್ತಾಳ ಹೊರತಾಗಿ ಕೈಲಿ ಏನು ನಿಗಂಗಿಲ್ಲ. ನೋಡು, ನಿಮ್ಮ ಅಣ್ಣನ ಬಾಳೆ ಚಂದ ಆತಪ್ಪ. ಅವ್ನ ಹೆಂಡತಿ ಶಾಣೆಕಿದಾಳ, ನಡೀತು. ನೋಡಪ್ಪ, ಹೆಂಡ್ರಾದರು ಶಾಣೆ ಇರ್ಬೇಕು ಅಂದ್ರ ಗಂಡಸಿನ ಬಾಳೆ ಸುದ್ದಾಕತಿ. ಹೆಂಡ್ತಿನ ಮಬ್ಬಿತ್ತಂದ್ರ ಏನು ಬಾಳೆ ಹಾಕವು? ಆಕಿಗತಿನ ಈಕಿನೂ ಮಾಡ್ಬೇಕು, ನಿನ್ನ ಬಾಳೆ ಆಟ ಚಂದ ಮಾಡ್ಬೇಕು ಅನ್ನೋ ಆಸೆ ನೋಡಪ್ಪ. ಈಗ ಕರ್ಕೊಂಡು ಹೋಗ್ಬಿಡ್ತಿ ಮತ್ತ ಈಕಿ ನನ್ನ ಕಣ್ಣ ಬಳ್ಳ ಆಡಿಸ್ತಾಳ.
ಯೋ ಆಕಿಗೆ ಜಮ್ಮು ಕಾಶ್ಮೀರಕ್ಕೆ ಹೋಗ್ಬೇಕು ಅನ್ನೋ ಆಸೆ ಭಾಳ ಐತಿ. ಅದಕ್ಕೆ ಈ ಸತಿ ಏನ್ ಮಾಡ್ತೀನಿ ಅಂದ್ರೆ ಇದನ್ನೆಲ್ಲ ಹೊಲ್ದಂದ ಕೆಲಸ ಮುಗಿಸ್ಕೊ. ಹ್ಮ್ ನಿನ್ನೂ ಕರ್ಕೊಂಡು ಹೋಗ್ತೀನಿ ಆಕಿ ಕೂಡ. ಹಾ.
ಈಗ ಸದ್ಯಕ್ಕೇನು ಬೇಡ, ಇನ್ನೊಂದು ಎರಡು ತಿಂಗಳು ಇಲ್ಲೇ ಇರ್ಲಿಕ್ಕೆ, ಹಿಂದೆಗಡೆ ಹೋಗೋಣಂತ. ಅದು ಏನ ಮುಂದೆ ಏನೇನು ಬರ್ತೈತಿ ಅದನ್ನ ನೋಡಕ ಬರ್ತೈತಮ್ಮ. ಹಂಗಪ್ಪ ಆ ಬಗವ ಹಾಕೊಂಡು ಹಾಕೊಂಡು ಅಡ್ಡಾಡ್ತೈತಿ. ಆ ಬಗವ ಕೊಡಿಸ್ಬೇಡ ಆಕಿಗೆ, ಸೀರೆ ಕೊಡ್ಸು. ಸೀರೆ ಗಣ ಚಂದ ಕಾಂತ. ಈ ಬಗವ ಹಾಕೊಂಡು ಸಿಗಾಕೊಂಡು ನಿಂತು ಬಿಡ್ತತಪ್ಪ, ಏಟ್ ಹೇಳಿದ್ರು ಕೇಳಂಗಿಲ್ಲ. ಆದ್ರೂ ತಿಳ್ಕೊಂಡಟ್ಟು ಬುದ್ಧಿನೇ ಇಲ್ಲಿಪ್ಪ ಈಕಿಗೆ. ತಲೆ ಹೊಡ್ಕೊಂಡು ಸಾಕಾ ಹೋಗುತ್ತೆ. ಒಬ್ರು ನೋಡಿರ ತಿಳ ಮಾಡಕ ಕಲ್ಕೋಬೇಕು ಅನ್ನೋದಿಲ್ಲ, ಎಲ್ಲಾನು ತಿಳಿಸಿ ಹೇಳ್ಬೇಕು ತಮ್ಮ. ಒಂದೊಂದ್ರು ಗುಣಲಕ್ಷಣ ಏನ ಮತ್ತು ಏನು ಕಾಲ ಹಾಕೊಂಡು ಬಾಳೆ ಮಾಡಬೇಕು, ಏನು ಮಾಡಕ್ ಆಗಂಗಿಲ್ಲ. ನನಗೆ ನೋಡಪ್ಪ, ನಿಮ್ಮಿಬ್ರನ್ನ ಬಿಟ್ಟು ಯಾರದಾರ ನನಗೆ? ಅದಕ್ಕೆ ನಿಮ್ಮಿಬ್ರು ಬಾಳೆ ಯಾವಾಗಲೂ ಚಂದಾಗಿರ್ಬೇಕು. ನನ್ನ ಬ ಮನೆ ಬಂದು ಸೊಸ್ತ್ಯಾರನು ಆ ಅವರು ಚಂದಾಗೆ ಇರ್ಬೇಕು, ಚಂದ ಬಾಳೆ ಮಾಡ್ಬೇಕು ಅನ್ನೋ ಆಸೆಪ್ಪ. ನನ್ನ ಮನೆತನ ನಾ ಮುಂದೊಯ್ಬೇಕು, ಆ ಯಾರ ಕಡೆಯಿಂದನೂ ಬಟ್ ಮಾಡಿಸ್ಕೊಂಡು ಹೇಳಿಸ್ಕೋಬಾರ್ದು ಅನ್ನೋ ಆಸೆ ಚಂದ್ರು ನಂದು. ನಿಮ್ಮ ಅಪ್ಪ ಸತ್ತಿಂದ ನಾ ಎಷ್ಟು ಪತ್ತ ತೆಗ್ದೀನಪ್ಪ. ಹಂಗ ಮುಂದನು ನೀವು ಚಂದಾಗಿರ್ಲಿ, ನನ್ನ ಸೊಸ್ತ್ಯಾರನು ಆ ಚಂದಾಗೆ ಇರಲಿ, ಅವರು ಬಾಳೆ ಕ್ಷಣೆ ಆಗಲಿ ಅನ್ನೋ ಒಂದ ಒಂದು ಉದ್ದೇಶಪ್ಪ ನಂದು. ಅದು ನಾ ಏನು ಹೇಳಿದ್ರು ತಪ್ಪ ತಿಳ್ಕೊಂತತ್ ನಿನ್ನ ಹೆಂಡತಿ. ಇನ್ನೂ ಹುಡುಗ ಬುದ್ಧಿ ಐತಿ, ತಿಳುವಳಿಕೆ ಒಂದು ಸ್ವಲ್ಪ ಕಡಿಮೆ ಐತಿ ಅಷ್ಟೆ. ನಾಳೆ ಒಂದು ಹಡಿತಿ ಅಂದ್ರ ತಾನ ತಿಳ್ಕೊಂತ ಹೋಗುತ್ತಾ. ಅಲ್ಲಿ ಮಠ ಹಿಂಗ ನೋಡಪ್ಪ, ಹಚಾತು ಹಚಾತು ಅನ್ಕೊಂತ ಬಾಳೆ ಮಾಡ್ಸ್ಕೊಂತ ಹೋಗುದಪ್ಪ ಈಕಿಗೆ.